ಕುಮಾರಸ್ವಾಮಿ ಅಂಡ್ ಎಸ್ ಆರ್ ಆಲ್ ಓನ್ಲಿ ಪಾಲಿಟಿಕ್ಸ್ ಏನಾದ್ರು ಮಾಡ್ಕೊಳ್ಳಿ ಬಿಡಿ ಕುಮಾರಸ್ವಾಮಿ ಯಾರು ಮಾಡಿಕೊಳ್ಳಿ ಮೇಲ್ಗಡೆ ಯಾರು ಕರ್ಕೊಂಡು ಮಾಡಿಸ್ಕೊಳ್ಳಿ ಆಪ್ಲೀಸ್ ಬಾದ ತಗೊಟ್ಟಿ ನಾನು ಎನ್ಕ್ವೈರಿ ಮಾಡಿದೆ ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಮಾಡಿದ್ದಾರೆ ಬಟ್ ಸ್ಟಿಲ್ ಆ ಸೆಟ್ ಡಿಸಿ ಎಂಪ್ಲಾಯ್ಮೆಂಟ್ ಈಸ್ ಇಂಪಾರ್ಟೆಂಟ್ ವಾಟ್ ಎವರ್ ಈಸ್ ದರ್ ಲೈಕ್ ಗು ಎ ಮ್ಯಾನ್ ಆಪರ್ಚುನಿಟಿ ಅವರು ರೆಕ್ಟಿಫೈ ಮಾಡಿಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದು ಆಗಬೇಕು ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು ಎಂಪ್ಲಾಯ್ಮೆಂಟ್ ಆಯ್ತು ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ನ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ ಶಕ್ತಿನೂ ಬರಲ್ಲ ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವರು ಮಾಡಿದ ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿಸಿಗೆ ಎಸ್ಪಿಗೆ ಹೇಳಿದ್ದೀನಿ ವಿ ಶುಡ್ ನಾಟ್ ಲುಕ್ ಅಟ್ ವಿ ಟು ಲುಕ್ ಅಟ್ ಲಾಲ್ ಏನಾದ್ರು ತಪ್ಪಾಗಿತ್ತು ಅಂದ್ರೆ ಲೆಕ್ಟರ್ ರೆಕ್ಟಿಫೈಡ್ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ಗೂ ಹತ್ರ ಫೋನ್ ಮಾಡಿದೆ ನನಗೆ ಗೊತ್ತಿರ್ಲಿಲ್ಲ ಟಿವಿ ನೋಡಿದೆ ನಾನು ಟಿವಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟ್ ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಏನೋ ತಪ್ಪು ಮಾಡಿರ್ತಾರೆ ಬಟ್ ಅದನ್ನು ಸೆಟಲೈಟ್ ಮಾಡಿಕೊಡಿ ಅಂತ ಆಪರ್ಚುನಿಟಿ ಕೊಡಬೇಕು ದಿಸ್ ಇಸ್ ಮೈ ಸಜೆಷನ್ ಟು ದೆಮ್ ದರ್ಶನ್ ಸುಪ್ರೀಂಕೋರ್ಟ್ ಇನ್ಸಿಡೆಂಟ್ ಸುಪ್ರೀಂ ಕೋರ್ಟ್ ಇನ್ಸಿಡೆಂಟ್ ಬಹಳ ತಪ್ಪದು ಯಾರೇ ಆಗಲಿ ನ್ಯಾಯ ನ್ಯಾಯ ಕೊಡ್ತಾ ಇರೋ ಜಾಗ ಇವರ ಇದನ್ನ ಅಧರ್ಮ ತೋರಿಸೋದು ಅವರ ಈ ತರ ಮಾಡೋದು ಖಂಡಿಸಬೇಕು ಆಕ್ಷನ್ ತಗೋಬೇಕು ದೋ ಸುಪ್ರೀಂ ಕೋರ್ಟ್ ಜಡ್ಜು ಏನು ಆಕ್ಷನ್ ತಗೋಬೇಡಿ ಅಂತ ಹೇಳಿದ್ರು ಕೂಡ ಅದು ತಪ್ಪದು ಸೋಮೋಟ ಆಕ್ಷನ್ ತಗೋಬೇಕು ಕಾನೂನು ಪ್ರಕಾರ ಏನ್ ಮಾಡಬೇಕು ಅದಕ್ಕೆ ಮಾಡಬೇಕು ನಾನು ಟರ್ನಲ್ ರೋಡ್ ಐ ಸ್ಪೀಕ್ ಸಪ್ರೇಟ್ಲಿ ಇನ್ ದಿ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಬ್ಯಾಂಗ್ಳೂರ್ ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಮಾಡಕ್ಕೆ ಹೋಗಲ್ಲ ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು ಇದೆ ಎಲ್ಲಿ ಜಾಗ ಇದೆ ಅನ್ನೋದು ಹೇಳಿದೆ ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ಯಾರು ಆತಂಕ ಬೇಡ ನೆಕ್ಸ್ಟ್ ಸಾಟರ್ಡೆ ಸಂಡೇ ಐ ಆಮ್ ವಿಸಿಟಿಂಗ್ ಲಾಲ್ಬಾಗ್ ವಿತ್ ಆಲ್ ಮೈ ಅಫೀಷಿಯನ್ ಸಿಎಂ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ನನಗೆ ಗೊತ್ತಿಲ್ಲ ಅದು ಅದು ನನ್ನ ಪ್ರಕೃತಿವಲ್ಲ